ಶುಭಾಶಯಗಳು. 1947 ಆಗಸ್ಟ್ 15ರಂದು ಭಾರತ ಸ್ವತಂತ್ರ ಆದ್ರೂ ಕೂಡ ನಮ್ಮ ಇನ್ನೂ ಕೆಲವು ಕಾನೂನುಗಳು ಏನಪ್ಪ ಅಂತಂದ್ರೆ ಬ್ರಿಟಿಷರ ಕಾನೂನು ಅಡಿಯಲ್ಲಿ ಏನಪ್ಪ ಅಂತಂದ್ರೆ ನಡಿಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಜವಾಹರ್ಲಾಲ್ ನೆಹರು ಅವರಿಗೆ. ಅವಾಗ ಏನಪ್ಪ ಅಂತಂತಂದ್ರೆ ಇಡೀ ಒಂದು ಭಾರತ ಒಂದು ದೇಶ ನಡೆಸಬೇಕಪ್ಪ ಅಂತಂದ್ರೆ ಕಾನೂನು ಕಟ್ಟಡಗಳ ಒಂದು ಏನಪ್ಪ ಅಂತಂದ್ರೆ ನೆರವು ಬೇಕಾಗಿರ್ತದೆ. ಆ ಸಂದರ್ಭದಾಗ ಜವಾಹರ್ಲಾಲ್ ನೆಹರು ಅವ್ರು ಏನ್ ಮಾಡ್ತಾರಪ್ಪ ಅಂತಂತಂದ್ರೆ ಕರಡು ಸಮಿತಿಯನ್ನು ರಚನೆ ಮಾಡ್ತಾರೆ. ಆಗಸ್ಟ್ 28, 1947ಕ್ಕ ಅಂಬೇಡ್ಕರ್ ಅವರ ನೇತೃತ್ವದಾಗ ಏನಪ್ಪಾ ಅಂತಂದ್ರೆ ಕರಡು ಸಮಿತಿಯನ್ನು ರಚನೆ ಮಾಡಿ ಡ್ರಾಫ್ಟ್ ರೆಡಿ ಮಾಡಬೇಕು. ಅಂದ್ರೆ ಒಂದು ರಾಷ್ಟ್ರ ನಡಿಬೇಕಪ್ಪ ಅಂತಂದ್ರೆ ಏನೆಲ್ಲ ಕಾನೂನು ಕಟ್ಟಳೆಗಳು ಬೇಕು ಅಂತಕ್ಕಂಥದ್ದನ್ನ ಡ್ರಾಫ್ಟ್ ರೆಡಿ ಮಾಡಬೇಕು. ಕರಡನ್ನ ರೆಡಿ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯುತ ಕೆಲಸವನ್ನ ಅವರು ಅಂಬೇಡ್ಕರ್ ಅವರ ಸಮಿತಿಗೆ ಒಪ್ಪಿಸ್ತಾರೆ. ಅವರು ಅದನ್ನ ನವೆಂಬರ್ 4, 1947ಕ್ಕ ಏನಪ್ಪಾ ಅಂತಂದ್ರೆ ಸಂಸತ್ ಅದನ್ನ ಮಂಡಿಸ್ತಾರೆ. ಅವಾಗ ಕೆಲವು ಸದಸ್ಯರು, ಅಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಅದರಲ್ಲಿರ್ತಕ್ಕಂತಹ ಕೆಲವು ಏನಪ್ಪಾ ಅಂತಂದ್ರೆ ತಿದ್ದುಪಡಿಗಳನ್ನ, ಕೆಲವೊಂದು ಅಂಶಗಳನ್ನ ಇನ್ನೂ ಕೂಲಂಕುಷವಾಗಿ ಪರಿಶೀಲನೆ ಆಗಲಿ ಅಂತ ಹೇಳಿ ವಿಚಾರ ಮಾಡಿ ಅದನ್ನ ಮತ್ತೆ 1949 ನವೆಂಬರ್ 26ನೇ ತಾರೀಕು ಅದನ್ನೇನಪ್ಪ ಅಂದ್ರೆ ಅಂಗೀಕರಿಸಲ್ಪಡ್ತಾರೆ. ನಮ್ಮ ಭಾರತ ಸಂವಿಧಾನ ರಚನೆ ಆಗ್ಲಿಕ್ಕೆ ತೆಗೆದುಕೊಂಡ ಸಮಯ 2 ವರ್ಷ 11 ತಿಂಗಳು 18 ದಿನ. ಅದಕ್ಕ 22 ಸಮಿತಿಗಳನ್ನ ರಚನೆ ಮಾಡಿರ್ತಾರೆ. 22 ಸಮಿತಿಗಳು, 5 ಉಪ ಸಮಿತಿಗಳು. ಈ ಎಲ್ಲ ಸಮಿತಿಗಳ ಅಧ್ಯಕ್ಷರು ಬೇರೆ ಬೇರೆ, ಒಂದೊಂದು ಸಮಿತಿದ ಒಬ್ಬೊಬ್ಬರು ಅಧ್ಯಕ್ಷರು. ಕರಡು ಸಮಿತಿಯನ್ನು ಅಂಬೇಡ್ಕರ್ ಅವರು ಕೊಟ್ಟಿರ್ತಾರೆ, ರಾಜ್ಯಗಳ ಸಮಿತಿಯನ್ನ ಜವಾಹರ್ಲಾಲ್ ನೆಹರು ಅವರು ನೋಡ್ತಿರ್ತಾರೆ, ಪ್ರಾಂತೀಯ ಸಮಿತಿಯನ್ನ ನಮ್ಮ ಉಕ್ಕಿನ ಮನುಷ್ಯ ಆಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನಿಭಾಯಿಸ್ತಿರ್ತಾರೆ. ಹೀಗೆ 27 ಸಮಿತಿಗಳ ಒಂದು ಗಣನೀಯವಾದ ಅಧ್ಯಯನದಿಂದ ನಮ್ಮ ಭಾರತ ಸಂವಿಧಾನ ರೂಪುಗೊಳ್ಳುತ್ತದೆ. ಅದನ್ನ 1950 ಜನವರಿ 26ನೇ ತಾರೀಕು ಏನಪ್ಪಾ ಅಂತಂದ್ರೆ ಅದನ್ನ ಜಾರಿಗೆ ತಗೊಂಡ್ ಬರ್ತಾರೆ. ಯಾಕೆ ಜನವರಿ 26ಕ್ಕೆ ಜಾರಿಗೆ ತಗೊಂಡ್ ಬರ್ತಾರಪ್ಪ ಅಂತಂದ್ರ 1930 ಜನವರಿ 26ರಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಲಾಹೋರ್ದಾಗ ಪೂರ್ಣ ಸ್ವರಾಜ್ಯದ ಒಂದು ಕನಸನ್ನ ಅವತ್ತ ಬಿತ್ತಿರ್ತಾರೆ. ಆ ದಿನ, ಆ ಸುದಿನದ ಫಲವಾಗಿ ನವೆಂಬರ್ 26ಕ್ಕೆ ಅಂಗೀಕರಿಸಲ್ಪಟ್ಟರು ಕೂಡ ಮುಂದಿನ 2 ತಿಂಗಳ ನಂತರ ಅಂದ್ರ ಜನವರಿ 26, 1950ಕ್ಕ ಈ ಒಂದು ಸುದಿನವನ್ನ ಗಣರಾಜ್ಯ ದಿನವನ್ನಾಗಿ, ಸಂವಿಧಾನವನ್ನ ಅವತ್ತು ಜಾರಿಗೊಳಿಸಿದ ದಿನವನ್ನಾಗಿ ನಾವೇನಪ್ಪ ಅಂತಂದ್ರ ಆಚರಿಸ್ಕೊಳ್ತಾ ಬರ್ತಾ ಇದೀವಿ. ಸಂವಿಧಾನ ಅಂತಂದ್ರೆ ಮತ್ತೇನಲ್ಲ, ಒಂದು ರಾಷ್ಟ್ರ ಹೇಗೆ ನಡಿಬೇಕು ಅಂತಕ್ಕಂಥ ಕಾನೂನು ಕಟ್ಟಳೆಗಳನ್ನು ಹೊಂದಿರತಕ್ಕಂಥ ಒಂದು ಬೃಹತ್ ಗ್ರಂಥ. ಅದರ ಮೂಲಕನೇ ಒಂದು ರಾಷ್ಟ್ರದ ಎಲ್ಲ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅದರ ಅಡಿಯಲ್ಲೇ ಕೆಲಸ ಮಾಡ್ತದ. ಈ ಎಲ್ಲ ಮೂರಕ್ಕೂ ಮೂಲಭೂತವಾದ ಆಗಿರ್ತಕ್ಕಂಥ ಪುಸ್ತಕ ಯಾವುದಪ್ಪ ಅಂದ್ರೆ ಒಂದು ಸಂವಿಧಾನ. ನಮ್ಮ ಭಾರತ ಗಣರಾಜ್ಯ ಅಂತ ಕರಿತೀವಿ. ನಮ್ಮ ಭಾರತ ಗಣರಾಜ್ಯವೂ ಹೌದು, ಪ್ರಜಾಪ್ರಭುತ್ವ ರಾಷ್ಟ್ರವೂ ಹೌದು. ಗಣರಾಜ್ಯ ಅಂದ್ರೆ ಏನು? ಗಣ ಅಂತಂದ್ರೆ ಜನಗಳ ಗುಂಪು. ಗಣ ಅಂತಂದ್ರೆ ಜನಗಳ ಗುಂಪು. ರಾಜ್ಯ ಅಂತಂದ್ರೆ ಆಳ್ವಿಕೆ. ಇಲ್ಲಿ ಜನರ ಆಳ್ವಿಕೆನೇ ಗಣರಾಜ್ಯ. ನಮ್ಮ ಭಾರತದಾಗ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಅದ. ಜನಗಳೇ ಏನಪ್ಪಾ ಅಂತಂದ್ರ ಇಲ್ಲಿ ನಾಯಕರನ್ನ ಆಯ್ಕೆ ಮಾಡ್ತಾರೆ. ಆ ನಾಯಕರು ಜನರ ಒಂದು ಆಶೋತ್ತರಗಳಿಗಾಗಿ ದುಡಿಬೇಕು, ನಿಸ್ವಾರ್ಥವಾಗಿ ದುಡಿಬೇಕು. ಆ ನಾಯಕ ಏನಾದ್ರೂ ಆ ಟೈಪ್ ಮಾಡಿಲ್ಲಪ್ಪ ಅಂದ್ರೆ ಈ ಜನಗಳು ಅದನ್ನ ಖಂಡಿಸ್ತಕ್ಕಂಥ ಎಲ್ಲಾ ಹಕ್ಕುಗಳನ್ನು ಕೂಡ ಜನರಿಗೆ ಕೊಟ್ಟದ. ಅದಕ್ಕೆ ನಮ್ಮದು ಗಣರಾಜ್ಯ. ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರವೂ ಹೌದು. ನಿಮ್ಮೆಲ್ಲರಿಗೂ ಗೊತ್ತು ಪ್ರಜಾಪ್ರಭುತ್ವ ಅಂದ್ರೆ ಏನು. ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ಸರ್ಕಾರವೇ ಪ್ರಜಾಪ್ರಭುತ್ವ ಅಂತ. ಎರಡೂ ನಮ್ಮದು ಡೆಮಾಕ್ರಸಿನೂ ಹೌದು, ರಿಪಬ್ಲಿಕ್ನೂ ಹೌದು. ಅಂತ ಒಂದು ಬ್ಯೂಟಿಫುಲ್ ರಾಷ್ಟ್ರ ಯಾವ್ದಪ್ಪ ಅಂದ್ರೆ ನಮ್ಮ ಭಾರತ ರಾಷ್ಟ್ರ.
ನೀನು ಫೋನ್ ಇಕ್ಕಿಂದತ್ತಂದ್ರ ಬರ್ತ.
ನಮ್ಮ ಸಂವಿಧಾನವನ್ನ 60 ರಾಷ್ಟ್ರಗಳ ಏನಪ್ಪಾ ಅಂದ್ರೆ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಏನಪ್ಪಾ ಅಂತಂದ್ರೆ ನಮ್ಮ ಎಲ್ಲ ಕಮಿಟಿದವರು ಅದನ್ನ ಡ್ರಾಫ್ಟ್ ಮಾಡಿದರು. ಅದರ ಮುಂದಾಳತ್ವವನ್ನು ಅಂಬೇಡ್ಕರ್ ಅವರು ವಹಿಸಿದರು. 60 ರಾಷ್ಟ್ರಗಳಲ್ಲಿ ಇರ್ತಕ್ಕಂತಹ ಸಂವಿಧಾನದ ಉತ್ತಮ ಅಂಶಗಳನ್ನೆಲ್ಲ ಆರಿಸ್ಕೊಂಡು ಬಂದರು. ಮೊದಲು 395 ವಿಧಿಗಳಿತ್ತು ಏನು ಸಂವಿಧಾನ ಜಾರಿಗೆ ಬಂದಾಗ. ಈಗ 448 ವಿಧಿಗಳು, 25 ಭಾಗಗಳು, 12 ಅನುಸೂಚಿಗಳು ಅವ. ಈಗ ಆ 395 ಭಾಗ, ಆ ಅನುಸೂಚಿ ಯಾವುದು ಅನುಚ್ಛೇದಗಳು ಮಾಡ್ಬೇಕಪ್ಪ ಅಂತಂದ್ರ ಅಲ್ಲಿ ಪ್ರತಿಯೊಂದನ್ನ ಇಡೀ ಒಂದು ಭವ್ಯ ರಾಷ್ಟ್ರದ ಕಲ್ಪನೆ ಎದುರಾಗದ. ಮಾನವ ಕಲ್ಯಾಣ ಆಗ್ಬೇಕು, ಪ್ರತಿಯೊಂದು ಸಕಲ ಚರಾಚರಗಳ ಕಲ್ಯಾಣವನ್ನು ಕೂಡ ನಮಗ ಏನಪ್ಪಾ ಅಂದ್ರ ಸಂವಿಧಾನದಲ್ಲಿ ಸಿಗ್ತದೆ. ಅಲ್ಲಿ ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಅಲ್ಲಿ ನ್ಯಾಯವನ್ನು ಒದಗಿಸಿರ್ತಕ್ಕಂತಹ ಕಲಂಗಳವು. ಭಾರತ ಸಂವಿಧಾನ ಇಡೀ ನಾಗರಿಕರಿಗೆ ಹಕ್ಕುಗಳನ್ನ, ಮೂಲಭೂತ ಹಕ್ಕುಗಳನ್ನ ಗಿಫ್ಟ್ ಆಗಿ ಕೊಟ್ಟದ. ಆರು ಮೂಲಭೂತ ಹಕ್ಕುಗಳವು. ಬರೀ ಹಕ್ಕುಗಳನ್ನ ತಗೊಂಡು ನಾವು ಸುಮ್ ಕೂಡಕ್ ಬರಲ್ಲ. ಹಂಗಂತೇಳಿ 11 ಮೂಲಭೂತ ಕರ್ತವ್ಯಗಳನ್ನು ಕೂಡ ಅದು ತನ್ನ ನಾಗರಿಕರಿಗೆ ಹೇಳ್ಯದ. ಆ 11 ಮೂಲಭೂತ ಕರ್ತವ್ಯಗಳನ್ನು ಭಾರತೀಯ ನಾಗರಿಕರಾದ ನಾವೆಲ್ಲ ಮಾಡಲೇಬೇಕು. ಅದ್ರಾಗ 11ನೇದು ಬಹಳ ಇಂಪಾರ್ಟೆಂಟ್. ಅದು 11ನೇದು ಅಂದ್ರೆ ನಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಂತು. ಪ್ರತಿಯೊಬ್ಬ 6ರಿಂದ 14 ವರ್ಷದ ಮಗುನು ಕೂಡ ಆ ತಂದೆ ತಾಯಿ ಪೋಷಕ ಆ ವಿದ್ಯಾರ್ಥಿಗೆ ಏನಪ್ಪಾ ಅಂತಂದ್ರೆ ಆ ಮಗುವಿಗೆ ಶಿಕ್ಷಣವನ್ನು ಒದಗಿಸಬೇಕಾಗಿದ್ದು ಮೂಲಭೂತ ಕರ್ತವ್ಯವನ್ನಾಗಿ ಮಾಡಿದ್ದು 11ನೇ ಮೂಲಭೂತ ಹಕ್ಕು ಅದು ನಮ್ಮ ಭಾರತ ಸಂವಿಧಾನ. ಈ ರೀತಿ ಸಂವಿಧಾನದ ತುಂಬೆಲ್ಲ ಏನಪ್ಪಾ ಅಂತಂದ್ರೆ ಅದ್ಭುತವಾದ ಕಲಂಗಳು ಅವ, ಹೌದಾ? ಕೆಲವೊಂದು ರಾಷ್ಟ್ರಗಳಿಂದ ನಮ್ಮ ಸಂವಿಧಾನವನ್ನ ಕೆಲವೊಂದು ಕಲಂಗಳನ್ನ ಎರವಲು ಪಡೆದ. ಮುಖ್ಯವಾಗಿ USA, America ಸಂಯುಕ್ತ ಸಂಸ್ಥಾನಗಳಿಂದ ಸರ್ವೋಚ್ಚ ನ್ಯಾಯಾಲಯ ಮತ್ತು ಏನಪ್ಪಾ ಅಂತಂದ್ರೆ ಈ ಮೂಲಭೂತ ಹಕ್ಕುಗಳನ್ನ ಆ ಒಂದು ಸಂವಿಧಾನದಿಂದ ಎರವಲು ಪಡೆದರು. ಕೆನಡಾದಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅಂತಕ್ಕಂಥ ಸಂಸದೀಯ ಸರ್ಕಾರವನ್ನ ಎರವಲು ಪಡೆದರು. ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಅಂತಕ್ಕಂಥದ್ದನ್ನ ಆಸ್ಟ್ರೇಲಿಯಾದಿಂದ ಏನಪ್ಪಾ ಅಂದ್ರೆ ಎರವಲು ಪಡೆದರು. ಸಂವಿಧಾನಕ್ಕೆ ತಿದ್ದುಪಡಿಗಳನ್ನು ಕೂಡ ಆಗ್ತಾವ. ಯಾಕಪ್ಪ ಅಂದ್ರ ಕಾಲ ಒಂದೇ ಇರೋಲ್ಲ, ಕಾಲ ಬಂದಂಗೆ ಚೇಂಜ್ ಆಗ್ತಾನೆ ಹೋಗ್ತದ. ಆ ಕಾಲಮಾನಕ್ಕೆ ತಕ್ಕಂಗನು ಕೂಡ ಸಂವಿಧಾನವನ್ನ ನಾವು ತಿದ್ದುಪಡಿ ಮಾಡಬಹುದು ಅಂತೇಳಿ ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಎರವಲು ಪಡೆದರು. ಸಂವಿಧಾನವನ್ನ ನಾವು ಕಾಲಕ್ಕನುಗುಣವಾಗಿ, ಸಮಯಕ್ಕನುಗುಣವಾಗಿ, ಸಂದರ್ಭಕ್ಕನುಗುಣವಾಗಿ ಅದನ್ನು ನಾವು ಚೇಂಜ್ ಮಾಡಬಹುದು. ಅದಕ್ಕೆ ಸಂಸತ್ತಾಗ ಏನಪ್ಪಾ ಅಂದ್ರೆ ವೋಟಿಂಗ್ ಆಗ್ಬೇಕಾಗ್ತದ, ರಾಜ್ಯಗಳ ವೋಟಿಂಗ್ ಆಗ್ಬೇಕಾಗ್ತದ. ಈ ಎಲ್ಲ ಅಂಶಗಳು ನಮ್ಮ ಭಾರತ ಸಂವಿಧಾನದಾಗ ಅವ. ಹಿಂದಕ್ಕೆ ಶರಣರು ಹೇಳಿದ್ರು, ಶರಣರ ವಚನಗಳೇ ನಾವ್ ಹೇಳ್ತೀವಿ ಬುದ್ಧ, ಬಸವ, ಅಂಬೇಡ್ಕರ್ ಅಂತೇಳಿ. ಶರಣರ 12ನೇ ಶತಮಾನದಾಗ ಈಗೇನ್ ನಾವು ಕಾಲಂಗಳು ಮಾಡಿವಲ್ಲ, ಈ ಎಲ್ಲ ಅನುಚ್ಛೇದಗಳು ಶರಣರ ವಚನಗಳಲ್ಲೇ ಬಂದ್ಬಿಟ್ಟು ಏನ್ ಹೇಳ್ತಾರ? ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಅವೇ ಪರಿಚ್ಛೇದಗಳಾಗಿ ನಮ್ಮ ಯಾವುದು ಸಂವಿಧಾನದಾಗ. ಕಳು ಮಾಡಬಾರ್ದು, ಅದಕ್ಕಂತಾನೆ ಒಂದು ಕಲಂ. ಸುಳ್ಳು ಹೇಳಬಾರ್ದು, ಕೊಲೆ ಮಾಡಬಾರ್ದು. ಶರಣರು ಆ ಕಾಲದಾಗೆ ಆ ಕಾನ್ಸೆಪ್ಟ್ ಅನ್ನ ತಗೊಂಡ್ ಬಂದ್ರು. ಅದನ್ನ ನಮ್ಮ ಗಣ್ಯರಾಗಿರ್ತಕ್ಕಂಥ ಸಂವಿಧಾನದ ಮೂಲಕರ್ತರು ಅಂಬೇಡ್ಕರ್ ಮತ್ತು ಅವರ ತಂಡ ಏನಪ್ಪಾ ಅಂತಂದ್ರೆ ಇಡೀ ರಾಷ್ಟ್ರ ಮೆಚ್ಚಿರ್ತಕ್ಕಂಥ ಒಂದು ಸಂವಿಧಾನವನ್ನ ನಮಗ ಏನಪ್ಪಾ ಅಂದ್ರೆ ಬಳುವಳಿಯಾಗಿ ಕೊಟ್ಟಿತ್ತು. ರಾಷ್ಟ್ರಧ್ವಜ, ಸಂವಿಧಾನ, ರಾಷ್ಟ್ರಗೀತೆಗೆ ನಾವು ಗೌರವ ಕೊಡ್ತಕ್ಕಂಥದ್ದು ಮೊದಲ ಮೂಲಭೂತ ಕರ್ತವ್ಯ ಆಗಿದೆ ಭಾರತದ ಪ್ರಜೆಗಳಾಗಿರ್ತಕ್ಕಂಥ ನಮ್ಮೆಲ್ಲರದು. ಪರಿಸರ ರಕ್ಷಣೆಯನ್ನ ಮಾಡಬೇಕು, ಸಾಮಾಜಿಕ ನ್ಯಾಯ ಮತ್ತು ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ, ದೀನದಲಿತರ ಕಲ್ಯಾಣ, ಇವೆಲ್ಲ ಏನಪ್ಪಾ ಅಂತಂದ್ರೆ ಮೂಲಭೂತ ಹಕ್ಕುಗಳಲ್ಲಿ ಮತ್ತು ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಬರ್ತಾವ. ಇದು ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್. ಐರ್ಲೆಂಡ್ ದೇಶದಿಂದ ಎರವಲು ಪಡೆದರು ರಾಜನೀತಿ ನಿರ್ದೇಶಕ ತತ್ವಗಳು. ಮಹಾತ್ಮ ಗಾಂಧಿ ಅವರಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ತತ್ವಗಳು ಯಾವಪ್ಪ ಅಂದ್ರೆ ರಾಜನೀತಿ ನಿರ್ದೇಶಕ ತತ್ವಗಳು. ಅಲ್ಲಿ ಹೇಳ್ತಾರ, ಸಮಾನ ಕೆಲಸಕ್ಕೆ ಸಮಾನ ಸಂಬಳ, ಮಕ್ಕಳ ಮತ್ತು ಮಹಿಳೆಯರ ಕಲ್ಯಾಣ, ಪ್ರಾಣಿಗಳ ಕಲ್ಯಾಣ, ದೀನದಲಿತರ ಕಲ್ಯಾಣ, ಸಾಮಾಜಿಕ ನ್ಯಾಯ ಅಂತಕ್ಕಂಥ ಅದ್ಭುತ ಅಂಶಗಳವು ಎದ್ರಾಗ ರಾಜನೀತಿ ನಿರ್ದೇಶಕ ತತ್ವಗಳದ. ಅವುಗಳ ಎಲ್ಲವೂ ಕೂಡ ಜಾರಿ, ಎಲ್ಲ ರಾಜ್ಯಗಳು ಜಾರಿ ಮಾಡಿದ್ದೇ ಆದ್ರೆ ಮತ್ತೆ ನಮ್ಮದು ರಾಮರಾಜ್ಯ ಆಗ್ತದಂತಕ್ಕಂಥ ಒಂದು ಆಶಯ ನಮ್ಮೆಲ್ಲರದ. ಈ ಆರು ಮೂಲಭೂತ ಹಕ್ಕುಗಳಿಗೆ ರಿಟ್ಗಳನ್ನು ಸಲ್ಲಿಸುವ ಮುಖಾಂತರ ನಾವು ಅದಕ್ಕೆ ಸಂವಿಧಾನಾತ್ಮಕವಾಗಿ ಅದನ್ನು ಪ್ರಶ್ನಿಸಬಹುದು ಕೋರ್ಟ್ದಾಗ. ರಾಜನೀತಿ ನಿರ್ದೇಶಕ ತತ್ವಗಳು ಏನಪ್ಪಾ ಅಂತಂದ್ರೆ ಅದು ಅವರವರ ರಾಜ್ಯಗಳಿಗೆ ಬಿಟ್ಟಿದ್ದು.
ಇವನು ಕೂಡ ಜಾರಿ ಆಯ್ತಪ್ಪ ಅಂತಂದ್ರ ನಮ್ಮ ಭವ್ಯ ಸಂವಿಧಾನ ಏನಪ್ಪಾ ಅಂದ್ರ ಒಂದು ಖುಷಿ ಪಡ್ತದಂತ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. ಅಂತಹ ಒಂದು ಸಂವಿಧಾನವನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಆ ಎಲ್ಲ ಮಹನೀಯರನ್ನ ಈ ಸಂದರ್ಭದಲ್ಲಿ ನಾವು ನೆನೆಯಲೇಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಷ್ಟು ಏನು ನಡೀತಾ ಇದೆ ಅಲ್ಲ, ಅದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಈ ದಿನವನ್ನ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿನವಂತಾನೆ ನಾವು ಆಚರಣೆ ಮಾಡಬೇಕು. ಈ ದಿನ ಡೆಲ್ಲಿದಾಗ ರಾಷ್ಟ್ರಪತಿಗಳವರು ಧ್ವಜಾರೋಹಣ ಮಾಡಿ ಭಾಷಣ ಮಾಡ್ತಾರೆ. ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಮತ್ತು ಶೌರ್ಯ ಪ್ರಶಸ್ತಿಗಳನ್ನ ಈ ಸಂದರ್ಭದಾಗ ಈ ದೇಶಕ್ಕಾಗಿ ದುಡಿದಿರ್ತಕ್ಕಂಥ ಮಹನೀಯರಿಗೆ ಡೆಲ್ಲಿದಾಗ ಏನಪ್ಪಾ ಅಂತಂದ್ರೆ ಇವತ್ತು ಬಹುಮಾನ ವಿತರಣೆ ಆಗ್ತದ. ಅದೇ ರೀತಿ ಗಣರಾಜ್ಯೋತ್ಸವಕ್ಕೊಂದು ವಿಶೇಷ ಅದ. ಪ್ರತಿ ವರ್ಷದ ಗಣರಾಜ್ಯದ ಅತಿಥಿಯಾಗಿ ವಿದೇಶಿ ಒಬ್ಬ ಏನಪ್ಪಾ ಅಂತಂದ್ರ ವಿದೇಶಿಯರನ್ನ ಕರೆಸ್ತಾರೆ. ಬೇರೆ ಬೇರೆ ರಾಷ್ಟ್ರದ ಅಧ್ಯಕ್ಷರುಗಳು, ಆ ರಾಷ್ಟ್ರದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು. ಇದು ನಮ್ಮ ಸಂವಿಧಾನದ ದಿನದ ಒಂದು ಏನಪ್ಪಾ ಅಂತಂದ್ರೆ ಗಣರಾಜ್ಯ ದಿನದ ಒಂದು ವಿಶೇಷತೆ. ಅತಿಥಿ ದೇವೋಭವ ಭಾರತದ ಒಂದು ಸಂಸ್ಕೃತಿ. ಪ್ರತಿ 26 ಜನವರಿಗೂ ಕೂಡ ಡೆಲ್ಲಿದಾಗ ಏನಪ್ಪಾ ಅಂದ್ರೆ ಒಬ್ಬ ವಿದೇಶಿ ಏನಪ್ಪಾ ಅಂತಂದ್ರೆ ಅತಿಥಿಗಳನ್ನ ಕರೆಸಿ ಎಲ್ಲ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರದ ಮೂರು ಸೇನೆಗಳು ಅಲ್ಲಿ ಕವಾಯತುಗಳನ್ನ ಮಾಡ್ತವ. ಇಂಥ ಎಲ್ಲ ಒಂದು ಭವ್ಯವಾದ ದಿನ ಯಾವ್ದಪ್ಪ ಅಂತಂದ್ರೆ ನಮ್ಮ ಗಣರಾಜ್ಯ ದಿನ ಅಂತ ಹೇಳ್ತಾ, ಇಲ್ಲಿವರೆಗೂ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಅಯ್ಯನ್ ಸರ್ಗೆ ಭಾಷಣ ಹೇಳುವುದಕ್ಕೆ ತುಂಬ ಹೃದಯದ ಚಪ್ಪಾಳೆ.
ಮಾತನಾಡಿರ್ತಾರೆ.